ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು shruthi, ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದು ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಮಾಡೋದು ಏನು ಕೆಲಸ ಅಂದರೆ ಗಿಡದಲ್ಲಿ ಹೂವು ಕೀಳೋದು. ನಮ್ಮ ಮನೆ ಮುಂದೆನೇ ಒಂದು ಸಂಪಿಗೆ ಮರ ಇದೆ. ಅದು ಮೇಲ್ಗಡೆ ನಮ್ಮ ಟೆರೆಸ್ವರೆಗೂ ಬೆಳ್ಕೊಂಡಿದೆ. ಆ ಟೆರೆಸ್ ಮೇಲೇ ಜಾಸ್ತಿ ಹೂವುಗಳು ಸಿಗ್ತಾ ಇರುತ್ತೆ. ಅಂದರೆ ಅಬ್ಬಬ್ಬ ಅಂದರೆ ಒಂದು ದಿನಕ್ಕೆ ಒಂದು 5ರಿಂದ 6, 7, 10ರವರೆಗೂ ಹೂವು ಸಿಗುತ್ತೆ. ಒಂದೊಂದು ದಿನ ಸಿಗೋದಿಲ್ಲ. ಸಂಪಿಗೆ ಹೂವು ಕಾಲ ಇದಲ್ವ, ಅದಕ್ಕೆ ಹೂವು ಬಿಡ್ತಾನೆ ಇರುತ್ತೆ. ಒಂದೊಂದು ದಿನ ಸಿಗೋದೇ ಇಲ್ಲ, ಒಂದೊಂದು ದಿನ 2, 3 ಹೀಗೆ 1ರಿಂದ 10ರವರೆಗೂ ಒಂದೊಂದು ಸಲ ಸಿಗುತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದು ಇವರಿಬ್ರಿಗೂ ಕಾಯಕ ಅಂತ ಹೇಳ್ತಾರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹೂವು ಕೀಳೋದೇನೆ ಇವ್ರ ಕಾಯಕ ಅಂತಲೇ ಹೇಳ್ಬೋದು. ನಾನು ಹೋದರೆ ನನಗೆ 3 ಹೂವು ಸಿಗೋದು, 2ರಿಂದ 3 ಸಿಗುತ್ತೆ ಅಷ್ಟೇ. ನಾನು ಕೊಂಬೆ ರೆಂಬೆ ಎಲ್ಲ ಬಗ್ಸಿ ಸರ್ಕಸ್ ಎಲ್ಲ ಮಾಡಿ ಹೂವು ಎಲ್ಲ ಕೀಳೋದಿಲ್ಲ. ಇವರಿಬ್ಬರು ಸರ್ಕಸ್ ಮಾಡಿ ಮರದ ಕೊಂಬೆ ರೆಂಬೆಗಳನ್ನೆಲ್ಲ ಮುರಿದು ಹಾಕಿ ಹೂವು ಕಿತ್ಕೊಂಡು ಬಂದು ಕೊಡ್ತಾರೆ. ಆದರೆ ಇಬ್ಬರು ಏನು ಪೂಜೆ ಮಾಡೋದಿಲ್ಲ, ನಾನೇ ಪೂಜೆ ಮಾಡಬೇಕು. ನನ್ನ ಮಗಳನ್ನ ದೇವ್ರ ಮನೆಗೆ ಪೂಜೆ ಮಾಡೋಕ್ಕಂತೂ ಕಳಿಸಲ್ಲ. ಯಾಕಂದರೆ ಅವಳು ದೇವ್ರ ಮನೆಗೆ ಪೂಜೆ ಮಾಡೋಕ್ಕೆ ಕಳಿಸಿದ್ರೆ ಮನೆ ತುಂಬ ಧೂಪ ಹಾಕಿ ಮನೆ ತುಂಬ ಹೊಗೆ ಹಾಕಿರ್ತಾಳೆ. ಅದಕ್ಕೋಸ್ಕರ ಅವಳನ್ನು ದೇವ್ರ ಮನೆಗೆ ಪೂಜೆ ಮಾಡೋಕ್ಕೆ ಕಳಿಸಲ್ಲ, ಜಸ್ಟ್ ಕೈ ಮುಗಿಯೋಕ್ಕಷ್ಟೇ ಕಳಿಸೋದು. ಇನ್ನು ನಮ್ಮ ಮನೆಯವರು ಮನೆಯಲ್ಲಿ ಪೂಜೆ ಮಾಡೋದು, ದೇವ್ರ ಕೈ ಮುಗಿಯೋದು ಇದೆಲ್ಲ ದೂರದ ವಿಚಾರ ಅಂತಲೇ ಹೇಳ್ಬೋದು. ದೇವಸ್ಥಾನಗಳಿಗೆ ಹೋಗ್ತಾರೆ, ಆದರೆ ಮನೆಯಲ್ಲಿ ಮಾತ್ರ ಪೂಜೆ ಮಾಡಿ ದೇವ್ರ ಕೈ ಮುಗಿಯೋದಿಲ್ಲ. ಇವತ್ತು ಇಷ್ಟು ಹೂವು ಸಿಕ್ಕಿದೆ. ಹಾಗೆ ಪಕ್ಕದಲ್ಲಿರುವಂತಹ ಬೌಲು ಏನಕ್ಕೆ ಇದು ಇಟ್ಟಿರ್ಬೋದು ಅಂತ ಅನ್ಕೊತಾ ಇರ್ಬೋದು. ಆ ಬೌಲಲ್ಲಿ ನೀರು ಹಾಕಿಟ್ಟಿರ್ತೀನಿ, ಪಕ್ಷಿಗಳೇನಾದರೂ ಬಂದು ನೀರು ಕುಡೀಲಿ ಅಂತ ಹೇಳಿಬಿಟ್ಟು. ಬೇಸಿಗೆಗಾಲದಲ್ಲಿ ನಾನು ಆ ಬೌಲನ್ನು ಇಟ್ಟಿದ್ದೆ. ಅಂದರೆ ಈ ಮನೆಗೆ ಬಂದಾಗ ಬೇಸಿಗೆ ಶುರುವಾಗಿತ್ತಲ್ವ, ಆವಾಗ ಟೆರೆಸ್ ಮೇಲೆ ಪಕ್ಷಿಗಳಿಗೋಸ್ಕರನೇ ಇಟ್ಟಿತ್ತು. ಮರ ಗಿಡಗಳ ಮೇಲೆ ಪಕ್ಷಿಗಳು ಕೂತಿರುತ್ತೆ, ಹಾಗೆಯೇ ಅವಕ್ಕೇನಾದರೂ ಬಾಯಾರ್ದಾಗ ಬಂದು ಕುಡೀಲಿ ಅನ್ನೋದಕ್ಕೋಸ್ಕರ ಟೆರೆಸ್ ಮೇಲೆ ಹಾಗೆ ಇಟ್ಟಿರ್ತೀನಿ. ಇದು ಒಂದೆಲ್ಗ ಸೊಪ್ಪಿನ ಗಿಡ. ಹೋದ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ, ನಮ್ಮ ಚಿಕ್ಕಮ್ಮ ಊರಿಂದ ಬರುವಾಗ ಒಂದೆಲ್ಗ ಸೊಪ್ಪು ಮತ್ತು ಬೇರನ್ನು ತೊಗೊಂಡು ಬಂದಿದ್ರು ಅಂತ ಹೇಳಿ. ಆ ಬೇರನ್ನು ಹೋದ ವಾರನೇ ನೆಟ್ಟಿದ್ದೆ ಕೂಡ, ಅದು ಇಷ್ಟು ಇವಾಗ ಬಂದಿದೆ. ಯಾವುದೇ ಗಿಡ ಬರಬೇಕು ಅಂದರೆ ನಾವು ನೀರು ಹಾಕೋದಕ್ಕಿಂತ ಮಳೆ ನೀರು ಬಿದ್ದಾಗಲೇ ಆ ಗಿಡಗಳು ಸ್ವಲ್ಪ ಚೆನ್ನಾಗಿ ಚಿಗುರ್ಕೊಳ್ಳೋದು. ಇದು ಅಷ್ಟೇ, ಮಳೆ ನೀರು ಬಿದ್ದ ಮೇಲೇ ಸ್ವಲ್ಪ ಚೆನ್ನಾಗಿ ಚಿಗುರಿದೆ ಅಂತಲೇ ಹೇಳ್ಬೋದು. ಇದು ಹಳ್ಳಿಗಳ ಕಡೆ ನೀರು ಹೆಚ್ಚಾಗಿ ಎಲ್ಲ ಹರಿತಾ ಇರುತ್ತೆ, ಆ ಪ್ರದೇಶಗಳಲ್ಲಿ ಬೆಳೀತಾ ಇರುತ್ತೆ. ತುಂಬ ಒಂದೆಲ್ಗನ ಬ್ರಾಹ್ಮಿ ಸೊಪ್ಪು ಅಂತ ಕೂಡ ಕರೀತಾರೆ. ಇದು ನಮ್ಮ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ಬೆಳಗ್ಗೆ ಎದ್ದ ತಕ್ಷಣ ತಿನ್ನಿಸಿದ್ರೆ ಮೆಮೊರಿ ಪವರ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಹಾಗೆ ನಾವು ಕೂಡ ಅದರಲ್ಲಿ ಸಾಂಬಾರು, ಚಟ್ನಿ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಇವತ್ತು ಸೋಮವಾರ, ನನಗೆ ರಜಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರಕ್ಕೆ ಹೋಗೋಣ ಅಂತ ಹೇಳಿ ಬೇಗನೆ ಎಲ್ಲ ಕೆಲಸ ಮುಗಿಸಿ ದೇವ್ರ ಮನೆ ಕೆಲಸನೂ ಕೂಡ ಇವಾಗ ಮಾಡ್ಕೊತಾ ಇದ್ದೀನಿ. ನಾನು ಮತ್ತು ನಮ್ಮ ಕಸಿನ್ಸ್ ಒಟ್ಟಿಗೆ ಸೀರೆ ತರಕ್ಕೆ ಹೋಗ್ತೀವಿ.
ಬೆಳಗ್ಗೆನೆ ನಮ್ಮ ಮನೆಯವರು ಮತ್ತು ನನ್ನ ಮಗಳು ಹೊರಟ ಮೇಲೆ ಅಡುಗೆ ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ ಬಟ್ಟೆ ಕೂಡ ವಾಶ್ ಮಾಡಿ ಆಯಿತು. ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಮನೇನ ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. 9 ಗಂಟೆ ಇವಾಗ ಟೈಮು. ಅಷ್ಟು ಬೇಗ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನಿಂಗಿಗೆ ಬಂದಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಷ್ಟರಲ್ಲಿ ನನಗಂತೂ ಮಿನಿಮಮ್ 1 ಅವರ್ ಅಂತೂ ಬೇಕೇ ಬೇಕಾಗುತ್ತೆ. ನಾನು ನಮ್ಮ ಮನೆ ದೇವ್ರ ಮನೆಯಲ್ಲಿ ತುಂಬ ಕಡಿಮೆ ದೇವ್ರ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಇನ್ನು ಜಾಸ್ತಿ ಏನಾದರೂ ದೇವ್ರ ಪಾತ್ರೆ ಇರೋರ ಮನೆಯಲ್ಲಿ ಇನ್ನೂ ಜಾಸ್ತಿನೇ ಟೈಮ್ ಬೇಕಾಗುತ್ತೆ. ಫಸ್ಟ್ ನಾನು ದೇವ್ರ ಪಾತ್ರೆಗಳಿಗೆಲ್ಲ ಈ ರೀತಿ ಹುಣಸೆಹಣ್ಣಲ್ಲಿ ಹುಳಿನ ಹಚ್ಕೊತೀನಿ. ಆನಂತರ ನಾನು ಸಬೀನಾ ಪೌಡ್ರ್ ಇದೆ ನೋಡಿ, ಆ ಸಬೀನಾದಲ್ಲಿ ಹಿತ್ತಾಳೆ ಪಾತ್ರೆಗಳನ್ನ ತೊಳ್ಕೊತೀನಿ. ಹಾಗೆ ಕೋಲ್ಗೇಟ್ ಪೇಸ್ಟ್ ಏನಿದೆ ನೋಡಿ, ಅದರಲ್ಲಿ ನಾನು ಬೆಳ್ಳಿ ಪಾತ್ರೆಗಳನ್ನ ತೊಳ್ಕೊತೀನಿ. ಅದಕ್ಕೆ ತೊಳೆಯುವಾಗ ನಾನು ಸ್ವಲ್ಪ ವಿಮ್ ಲಿಕ್ವಿಡ್ನು ಕೂಡ ಹಾಕ್ಕೊಂಡು ತೊಳಿತೀನಿ. ಯಾಕಂದರೆ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ವ, ಹೋಗಲ್ಲ ಅಂತ ಹೇಳಿಬಿಟ್ಟು ವಿಮ್ ಲಿಕ್ವಿಡ್ನ ಹಾಕ್ಕೊತೀನಿ. ಹಾಗೆ ನಾನು ಒಂದು ಲಿಕ್ವಿಡ್ನ ಯೂಸ್ ಮಾಡ್ತೀನಿ ಬೆಳ್ಳಿ ಪಾತ್ರೆಗೆ. ಸ್ವಲ್ಪ ಕರೆಗಳೇನಾದರೂ ಇದ್ದರೆ ಹೋಗಲಿ ಅಂತ ಹೇಳಿಬಿಟ್ಟು ರೂಪೇರಿ ಅಂತ ಹೇಳಿ ಇದು ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನಾನು ಬೆಳ್ಳಿ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊತೀನಿ. ಆ ರೂಪೇರಿನ ಫಸ್ಟು ಹಾಕ್ಕೊಂಡು ಕ್ಲೀನ್ ಮಾಡಿ ಆನಂತರ ನಾನು ಟೂತ್ ಪೇಸ್ಟಲ್ಲಿ ಬೆಳ್ಳಿ ಪಾತ್ರೆಗಳನ್ನ ತೊಳ್ಕೊತೀನಿ. ತೊಳೆದಿರೋಂತಹ ದೇವ್ರ ಪಾತ್ರೆಗಳನ್ನೆಲ್ಲ ಒಂದು ಮಡಿ ಬಟ್ಟೆನಲ್ಲಿ ಈ ರೀತಿ ನೀಟಾಗಿ ಒರೆಸ್ಕೊಂಡು ಆನಂತರ ನಾನು ದೇವ್ರ ಪೂಜೆಗೆ ಸಿದ್ಧ ಮಾಡ್ಕೊತೀನಿ. ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋಷ್ಟರೊಳಗೆ 10 ಗಂಟೆ ಮೇಲೆ ಆಯಿತು. ನಾನಿನ್ನು ತಿಂಡಿ ಕೂಡ ತಿಂದಿರಲಿಲ್ಲ. ಬೇಗ ಬೇಗ ಕೆಲಸ ಮುಗಿಸಿ ಹೊರಡಬೇಕು ಅಂತ ಹೇಳಿಬಿಟ್ಟು, ಇಲ್ಲಾಂದರೆ ಫಸ್ಟು ತಿಂಡಿ ತಿಂದ್ಬಿಟ್ಟೇನೆ ಆಮೇಲೆ ನಾನು ನಿಧಾನ ಕೆಲಸ ಮಾಡ್ಕೊತಿದ್ದೆ. ಇವತ್ತು ಸೀರೆ ತರಕ್ಕೆ ಬೇರೆ ಹೋಗಬೇಕಿತ್ತಲ್ವ, ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸ್ಬಿಡೋಣ ಆಮೇಲೆ ತಿಂಡಿ ನೋಡೋಣ ಅಂತ ಹೇಳಿಬಿಟ್ಟು ತಿಂಡಿ ಕೂಡ ಇನ್ನೂ ತಿಂದಿರಲಿಲ್ಲ. ಇವಾಗೆಲ್ಲ ಆದಮೇಲೆ ನಾನು ಪೂಜೆನ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡ್ಕೊಳ್ದೇ ಕೆಲಸ ಮಾಡೋದಕ್ಕೂ ವಿಡಿಯೋ ಮಾಡಿಕೊಂಡು ಕೆಲಸ ಮಾಡೋದಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ. ವಿಡಿಯೋ ಮಾಡ್ಕೊತ ಕೆಲಸ ಮಾಡ್ಕೊಳ್ಳೋಕೆ ಹೋದರೆ ಟೈಮ್ ಕೂಡ ಜಾಸ್ತಿ ಆಗುತ್ತೆ. ವಿಡಿಯೋ ಮಾಡ್ಕೊಳ್ದೇ ಕೆಲಸ ಮಾಡೋಕ್ಕೆ ಹೋದರೆ ಟೈಮ್ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಟೈಮ್ ಕೂಡ ಜಾಸ್ತಿ ಆಗ್ಬಿಡ್ತಿವಾಗ ಬೇಗ ಹೊರಟು ರೆಡಿ ಆಗ್ತಾಯಿದ್ದೀನಿ. ಇದಾದ ನಂತರ ನಾನು ಯಾವುದೇ ವಿಡಿಯೋನ ಶೂಟ್ ಮಾಡ್ಕೊಳ್ಳಿಲ್ಲ. ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಸಂಜೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಚಿಕ್ಕಪೇಟೆಗೆ ಹೋಗಿ ಒಂದು ಸೀರೆನ ಇಲ್ಲೇ ರಾಜಾಜಿನಗರಲ್ಲಿ ಮಂಚಿ ಸಿಲ್ಕ್ಸಲ್ಲಿ ಒಂದು ಸೀರೆನ ತಗೊಂಡು ಬಂದ್ವಿ. ನಾನು ಮತ್ತು ನಮ್ಮ ಕಸಿನ್ಸ್ ಹೋಗಿದ್ವಿ. ಬೆಳಗ್ಗೆ ಹೋದವರು ಇವಾಗ ಸಂಜೆ 5:30 ಆಯಿತು ನಾವು ಮನೆಗೆ ಬರೋಷ್ಟರಲ್ಲಿ. ತೋರಿಸ್ತೀನಿ.
ಚೂರಿಂದ.
ಇದು ಮಾಡ್ಲಾ? ಕಾಣಿಸ್ತೈತಾ? ಈ ಸೀರೆನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಉಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿರೋದು. ಇದನ್ನ ಮಂಚಿ ಸಿಲ್ಕ್ಸಲ್ಲಿ ತಗೊಂಡು ಬಂದಿದ್ದು, ರಾಜಾಜಿನಗರದಲ್ಲಿದೆ. ಅವರೇ ನೇಯ್ದು, ಅವ್ರ ಮಗ್ಗದಲ್ಲೇ ನೇಯ್ದು ಬರುವಂಥ ಸೀರೆಗಳನ್ನ ಅಲ್ಲಿ ಸೇಲ್ ಮಾಡ್ತಾರೆ. ಇದು ಮೆಹಂದಿ ಗ್ರೀನ್ ಇದೆ. ಮೆಹಂದಿ ಗ್ರೀನ್ಗೆ ರಾಯಲ್ ಬ್ಲೂ ಕಲರ್ದು ಬಾರ್ಡರ್ ಬಂದಿದೆ. ಬಾರ್ಡರ್ ಅಲ್ಲಿ ಈ ರೀತಿ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ. ಸೀರೆ ಫುಲ್ ಹಿಂಗೆ ಇದೆ. ನಾನು ಇದನ್ನ ಇವಾಗ ಜಾಸ್ತಿ ಓಪನ್ ಮಾಡಕ್ ಹೋಗಲ್ಲ, ಜಸ್ಟ್ ಹಿಂಗೆ ತೋರಿಸ್ತೀನಿ. ಹಿಂಗೆ ತೋರಿಸಿದ್ರೆ ನಿಮ್ಗೊಂದು ಐಡಿಯಾ ಬರ್ಬೋದು ಅನ್ಸುತ್ತೆ. ಸೀರೆ ಪೂರ್ತಿ ಹಿಂಗೆ ಇದೆ. ಮತ್ತೆ ಇಲ್ಲಿ ಮೆಹಂದಿ ಸಾರಿ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಇದು ಸೆರಗ್ ಬರುತ್ತೆ, ಈ ತರ ಸೆರಗಿದೆ. ಮತ್ತೆ ಕುಚ್ಚು ಅವರೇ ಹಾಕಿದ್ದಾರೆ. ಇದು ಬ್ಲೌಸ್ ಪೀಸ್ ಬರುತ್ತೆ. ಈ ರೀತಿ ಪ್ಲೇನ್ ಅಲ್ಲಿ ಬ್ಲೌಸ್ ಪೀಸ್ ಇದೆ. ಹಾಗೆ ಬಾರ್ಡರ್ ಕೂಡ ಹಿಂಗೆ ಕೊಟ್ಟಿದ್ದಾರೆ. ಇದು ಸೀರೆ ನೋಡಿದ ತಕ್ಷಣನೇ ಇಷ್ಟ ಆಯಿತು, ಅದಕ್ಕೆ ತಗೊಂಡ್ಬಿಟ್ಟೆ. ಇಷ್ಟೇನೆ. ಯಾಕೆ ಇದನ್ನ ಪೂರ್ತಿ ಓಪನ್ ಮಾಡಿ ತೋರಿಸ್ತಿಲ್ಲ ಅಂದ್ರೆ ದೇವ್ರಿಗೆ ಗುಡ್ಸೋದಲ್ವಾ, ಸುಮ್ಮನೆ ಯಾಕೆ ಅಳಿಯೋದು ಅಂತ ಹೇಳ್ಬಿಟ್ಟು. ಅವರು ಏನಾದರೂ ಮನೆಗೆ ಹೋಗಿ ಏನಾದರೂ ಡ್ಯಾಮೇಜ್ ಇದ್ರೆ ವಾಪಸ್ ರಿಟರ್ನ್ ತಗೋತೀರಾ ಅಂತ ಕೇಳಿದ್ದಕ್ಕೆ ಅವರು ಒಂದು ನಾಲ್ಕು ನಾಲ್ಕು ಸರಿ ನಮ್ಮದು ಚೆಕ್ಕಿಂಗ್ ಆಗಿರುತ್ತೆ, ಯಾವುದೇ ಡ್ಯಾಮೇಜಸ್ ಬರಲ್ಲ, ತಗೊಂಡೋಗಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಓಪನ್ ಮಾಡ್ತಿಲ್ಲ. ಇದು ರೇಷ್ಮೆ ಸೀರೆ ತಗೊಂಡಿರೋದು. ಇದು ಸಾಫ್ಟಲ್ಲಿದೆ, ಹಾರ್ಡೇನಿಲ್ಲ, ತುಂಬಾ ಸಾಫ್ಟ್ ಸೀರೆ ಇದು. ಹಿಂಗೇನೆ ಇದೆ. ಇದನ್ನ ಇವಾಗ ಓಪನ್ ಮಾಡಲ್ಲ. ಇದನ್ನ ರಾಜಾಜಿನಗರಲ್ಲಿ ತಗೊಂಡಿದ್ದು. ನಾನು ಇದನ್ನ ಹಿಂಗೆ ಫೋಲ್ಡ್ ಮಾಡಿ ಇಡ್ತೀನಿ. ಯಾವಾಗಲಾದ್ರೂ ಮನ್ಸು ತಡ್ದಿಲ್ಲ ಅಂದರೆ ಒಂದ್ಸಲ ಓಪನ್ ಮಾಡಿ ನೋಡ್ತೀನಿ. ಇವಾಗ ಇಲ್ಲಿ ನೆಲ ಇದೆ, ಅದಕ್ಕೆ ಚಾಪೆ ಮೇಲೆ ಹಾಕಿ ಒಂದ್ಸಲ ಯಾವಾಗಲಾದ್ರೂ ಓಪನ್ ಮಾಡಿ ನೋಡ್ತೀನಿ. ಅಷ್ಟು ಏನು ಡ್ಯಾಮೇಜ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರೋದ್ರಿಂದ. ನೆಕ್ಸ್ಟ್ ನಾನು ಈ ಸೀರೆನ ತಗೊಂಡು ಬಂದೆ. ಇದು ಚಿಕ್ಕಪೇಟೆನಲ್ಲಿ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ತಗೊಂಡು ಬಂದಿದ್ದು. ಇದು ಕ್ರೇಪ್ ಸಿಲ್ಕ್ ಸೀರೆ. ಈ ರಾಯಲ್ ಬ್ಲೂಗೆ ಪಿಂಕ್ ಬಾರ್ಡರ್ ಇದೆ. ನಾನು ಆವಾಗಲೇ ನನ್ನ ಸೀರೆ ತೋರಿಸಿದ್ನಲ್ವ, ಅದರಲ್ಲಿ ಇರೋದು ರಾಯಲ್ ಬ್ಲೂ ಅಲ್ಲ ಅದು. ಅದು ನೇರಳೆ ನೀಲಿ ಅಂತ ಹೇಳ್ತೀವಲ್ವ, ಅದು ನೇರಳೆ ನೀಲಿ ಕಲರ್, ತುಂಬ ಡಾರ್ಕ್ ಅದು. ಇದು ರಾಯಲ್ ಬ್ಲೂಗೆ ಪಿಂಕ್ ಬಾರ್ಡರ್ ಇದೆ, ಲೈನ್ಸ್ ಇದೆ ಅಷ್ಟೇನೆ. ಇದು ಸೆಲ್ಫ್ ಕಲರ್ ಅಲ್ಲ, ಬ್ಲೌಸ್ ಬಂದು ಸೆಲ್ಫಲ್ಲಿಲ್ಲ, ಪಿಂಕ್ ಕಲರಲ್ಲಿದೆ. ಈ ಥರ ಪಿಂಕ್ ಕಲರಲ್ಲಿ ಬ್ಲೌಸ್ ಇರೋದು. ಇದು ಸೀರೆ.
ಇದು ಪಿಂಕ್ ಕಲರ್, ಇದು ಬ್ಲೌಸ್ ಬರುತ್ತೆ, ಹಾಗೆ ಇದು ಸೆರಗು ಇಷ್ಟು ಬರುತ್ತೆ. ಇದನ್ನು ನಮ್ಮ ಅಮ್ಮನಿಗೆ ಅಂತ ತಗೊಂಡು ಬಂದಿರೋದು. ಇದನ್ನು ಓಪನ್ ಮಾಡ್ಬೋದು, ಯಾಕಂದರೆ ಅವರು ಇದಕ್ಕೇನು ಇಡಲ್ಲ, ಹಬ್ಬಕ್ಕೇನು ಇಡಲ್ಲ ಇದನ್ನು. ಸುಮ್ಮನೆ ಅವರಿಗೆ ಕೊಡಿಸ್ತಿರೋದಷ್ಟೇ. ಹಬ್ಬಕ್ಕೇನು ಇಡದೇ ಇರೋ ಕಾರಣ ಇದನ್ನು ಓಪನ್ ಮಾಡ್ಬೋದು. ಅದನ್ನು ಓಪನ್ ಮಾಡೋದು ಬೇಡ ಅಂತ ಹಾಗೆ ಇಟ್ಟಿದ್ದೀನಿ, ಹಬ್ಬದಲ್ಲೇ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು. ಇದೊಂದು ಸೀರೆ, ಇದೊಂದು ಸೀರೆ, ಇದೆರಡು ಸೀರೆನ ನಾನು ತೊಗೊಂಡು ಬಂದಿದ್ದೀನಿ. ಇದೆರಡರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟೇ ಇವತ್ತು ಬೆಳಗ್ಗೆಯಿಂದ ಹೋಗಿ ಇವಾಗ ಸಂಜೆ ಬಂದಿದ್ದೀವಿ. ಇವಾಗ ಕೆಳಗಡೆ ಅಡುಗೆ ಮಾಡಿಬಿಟ್ಟು ಬಂದಿದ್ದೀನಿ. ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ಮೂಲಂಗಿ ಸಾಂಬಾರು ಇವಾಗ ಅನ್ನನೂ ಸ್ವಲ್ಪ ಇದೆ, ಅದ್ರ ಜೊತೆಗೆ ಇವಾಗ ಮುದ್ದೆ ಮಾಡಿಕೊಂಡ್ರೆ ಆಯಿತು. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ತಿಂಡಿ, ಚಿತ್ರಾನ್ನಕ್ಕೆ ಮಾಡಿದ ಅನ್ನ ಸ್ವಲ್ಪ ಇದೆ, ಅದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡ್ರೆ ಆಯಿತು. ಇದಿಷ್ಟೇ. ಇವಾಗ ಇದನ್ನು ಹೀಗೆ ನೀಟಾಗಿ ಪ್ಯಾಕ್ ಮಾಡಿ ಇಟ್ಬಿಡೋದು, ಇನ್ನೇನಿಲ್ಲ. ಮತ್ತು ಚಿಕ್ಕಪೇಟೆನಲ್ಲಿ ರಿಟರ್ನ್ ಗಿಫ್ಟ್ಸು ಕೂಡ ತೊಗೊಂಡು ಬಂದೆ. ರಿಟರ್ನ್ ಗಿಫ್ಟ್ಸು ಕೊಡೋದಕ್ಕೆ ಅಂದರೆ ಬ್ಯಾಗ್ಗಳನ್ನ ತೊಗೊಂಡು ಬಂದಿದ್ದೀನಿ. ಜೂಟ್ ಬ್ಯಾಗ್ಗಳು ಬರುತ್ತಲ್ಲ, ಅದನ್ನು ತೊಗೊಂಡು ಬಂದಿದ್ದೀನಿ. ಅದು ಇವಾಗೆಲ್ಲ ಮೇಲೆ ಸೇರಿಸಿದ್ದೀನಿ. ಹಬ್ಬದಲ್ಲಿ ನಾನು ಪ್ಯಾಕ್ ಮಾಡುವಾಗ ನಾನು ನಿಮ್ಗೆ ಅವಾಗ ತೋರಿಸ್ತೀನಿ.
ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ. ವ್ಲಾಗ್ ಹೇಗಿತ್ತಂತ ಹೇಳಿ, ಹಾಗೆಯೇ ಸೀರೆಗಳು ಹೇಗಿತ್ತು ಅಂತಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನಿಮಗೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.